ಮೂಜಿ ಸ್ಥಿತಿಗಳು. ಒಂಜಿ ಮನಸ್ಥಿತಿ, ಇಲ್ಲದ ಸ್ಥಿತಿ ಸರಿಪೊಡಿಗೆ. ರಡ್ಡೆದ ಮನಸ್ಥಿತಿ, ಮನಸ್ಸದ ಸ್ಥಿತಿ ಸರಿಪೊಡಿಗೆ. ಮೂಜಿನದ ಮನಿಸ್ಥಿತಿ, ದುಡ್ಡು ಅಂತ ಎಡೆ ಬೋರ್ಡೆ. ಮನಸ್ಥಿತಿ, ಮನಿಸ್ಥಿತಿ, ಮನಸ್ಥಿತಿ ಒಂದು ಮೂಜಿ ಸರಿ ಇತ್ತಿಂದ ಆಯನ ಬದುಕು ಎಡ್ಡೆ ಒಂದು ಶಾಸ್ತ್ರ ಪನ್ಪುಡ ತನ್ನ ಹಿರಿಯರು ಪನ್ಪೇರು. ಈ ಮೂಜಿ ಸ್ಥಿತಿಗಳು ಸರಿ ಪೊಡೊಂದಿತ್ತಂಡ ಭಾರಿ ಮುಖ್ಯವಾದ ಸಮಾಜಡು ಇನ್ನು 21ನೇ ಶತಮಾನಡು ಒರಿ ವ್ಯಕ್ತಿಡ ಎಡ್ಡೆ ರೀತಿಯ ವಿದ್ಯೆ ಬೋರ್ಡು, ವಿದ್ಯೆ ಬೋರ್ಡು, ಶಿಕ್ಷಣ ಬೋರ್ಡು. ಇನಿ 21ನೇ ಶತಮಾನಡು ನಮ್ಮ ಜೋಕುಲು ನಮ್ಮ ಸಮಾಜಡು ಎಡ್ಡೆ ರೀತಿಡು ಬದುಕನ್ನು ಕಟ್ಟೋಡೊಂದಿತ್ತಂಡ ಅದ ನಮ್ಮ ಬದುಕು ಸಾರ್ಥಕ ಅವಡೊಂದಿತ್ತಂಡ ಆಯನ ಬದುಕಡು ಶಿಕ್ಷಣ ಬೋರ್ಡು, ವಿದ್ಯೆ ಬೋರ್ಡು ಒಂಜಿನದಾತ. ರಡ್ಡೆದ ದುಡ್ಡು ಬೋರ್ಡು. ವಿದ್ಯೆ ಎಡ್ಡೆ ರೀತಿಯ ವಿದ್ಯೆ ಸಂಪಾದನೆ ಮಲ್ತಂಡ ಆ ವಿದ್ಯೆದ ಮುಖಾಂತರ ನಾವು ದುಡ್ಡು ಸಂಪಾದನೆ ಮಲ್ಪರಾಪುಂಡು, ದುಡ್ಡು ಸಂಪಾದನೆ ಮಲ್ಪರಾಪುಂಡು. ಐತ ಒಟ್ಟುಗು ವಿದ್ಯೆದ ಒಟ್ಟುಗು ದುಡ್ಡುದ ಒಟ್ಟುಗು ಕೇವಲ ರಡ್ಡಿತ್ತು ನಮ್ಮ ಬದುಕು ಸಾರ್ಥಕ ಆಪುಜಿ. ವಿದ್ಯೆ, ದುಡ್ಡು, ಐತ ಒಟ್ಟುಗು ಧರ್ಮ ಬೋಡು, ಐತ ಒಟ್ಟುಗು ಸಂಸ್ಕಾರ ಬೋಡು. ಒರಿ ವ್ಯಕ್ತಿನ ಜೀವನಡು, ಒಂಜಿ ಇಲ್ಲಲ್ದ ಜೀವನಡು ವಿದ್ಯೆ, ದುಡ್ಡು, ಸಂಸ್ಕಾರ, ತನ್ನ ಧರ್ಮ ಇತ್ತನ ಇತ್ತನ ಆಯನ ಬದುಕು ಸಾರ್ಥಕ ಆಪುಣ, ಆಯನ ಬದುಕು ಪರಿಪೂರ್ಣ ಆಪುಣ ಪನ್ಪಂಚದ ಪಾತೆರ ಬಂದುಲೆ. ಅಂಡ ನಮೈನಿ ಧರ್ಮಡ್ದು ಒಂತೆ ವಿರಕ್ತರ ಒಂದುಲ್ಲ, ಧರ್ಮಡ್ದು ಒಂತೆ ದೂರ ಪೋಂದುಲ್ಲ. ದಯದೀದು ಪನ್ಪೆ, ವಿದ್ಯೆ ಬದುಕಿಗೆ ಅನ್ನವನ್ನು ಕೊಡ್ತದೆ. ಒರಿ ದಾರ್ಶನಿಕರು ಪಂತೇರೆ, ವಿದ್ಯೆ ಬದುಕಿಗೆ ಅನ್ನವನ್ನು ಕೊಡ್ತದೆ. ಎಡ್ಡೆ ಮಾರ್ಕ್ಸ್ ತೆತ್ತಂಡ ನಮಕ್ ಎಡ್ಡೆ ಜಾಬ್ ತಿಕ್ಕೊಂಡು, ಬಂಜಿ ತಿಂಜುಂಡು, ಎಡ್ಡೆ ಜಾಬ್ ತಿಕ್ಕೊಂಡು. ವಿದ್ಯೆ ಬದುಕಿಗೆ ಅನ್ನವನ್ನು ಕೊಡ್ತದೆ, ಧರ್ಮ ಬದುಕಿಗೆ ಅರ್ಥವನ್ನು ಕೊಡ್ತದೆ. ನಮ್ಮ ಬದುಕುಗೊಂಜಿ ಅರ್ಥ ತಿಕ್ಕೊಡೊಂದಿತ್ತಂಡ ವಿದ್ಯೆದ ಒಟ್ಟುಗು ನಮ್ಮ ಬದುಕಡು ಧರ್ಮಲ ಬೋಡು, ಧರ್ಮಾಚರಣೆ ಬೋಡು, ಸಂಸ್ಕಾರ ಬೋಡು, ಸಂಸ್ಕೃತಿ ಬೋಡು ಪನ್ಪನಂಚಿತ ಪಾತೆರ ಏನು.